ಭಗವದ್ಗೀತೆ ಅಧ್ಯಾಯ 9, ರಾಜವಿದ್ಯಾ ರಾಜಗುಹ್ಯಯೋಗ ವಿಸ್ತೃತ ವಿವರಣೆ. ಈ ಅಧ್ಯಾಯವು ಭಗವಂತನ ಪರಮ ಸ್ವರೂಪ, ಅವನ ವಿಭೂತಿಗಳು ಮತ್ತು ಭಕ್ತಿಯ ಮಹತ್ವವನ್ನು ತಿಳಿಸುವ ಒಂದು ಆಳವಾದ ಆಧ್ಯಾತ್ಮಿಕ ಬೋಧನೆಯಾಗಿದೆ. ಇದು ಭಗವಂತನ ಸರ್ವವ್ಯಾಪಿತ್ವ, ಅವನ ಶಕ್ತಿ ಮತ್ತು ಅವನನ್ನು ಭಕ್ತಿಯಿಂದ ಆರಾಧಿಸುವ ಮಾರ್ಗಗಳನ್ನು ವಿವರಿಸುತ್ತದೆ. 1. ಪರಮಜ್ಞಾನದ ಮಹತ್ವ, ಶ್ಲೋಕ 1ರಿಂದ 3. ಶ್ರೀಕೃಷ್ಣನು ಅರ್ಜುನನಿಗೆ ಈ ಜ್ಞಾನವು ಎಲ್ಲಾ ಜ್ಞಾನಗಳಿಗಿಂತಲೂ ಶ್ರೇಷ್ಠವಾದುದು ಎಂದು ಒತ್ತಿ ಹೇಳುತ್ತಾನೆ. ರಾಜವಿದ್ಯೆ ಎಂದರೆ ಜ್ಞಾನದ ರಾಜ, ಅಂದರೆ ಎಲ್ಲಾ ಜ್ಞಾನಗಳಿಗಿಂತಲೂ ಶ್ರೇಷ್ಠವಾದದ್ದು. ರಾಜಗುಹ್ಯ ಎಂದರೆ ರಹಸ್ಯಗಳ ರಾಜ, ಅಂದರೆ ಅತ್ಯಂತ ರಹಸ್ಯವಾದದ್ದು. ಇದು ಪವಿತ್ರ ಮತ್ತು ಶಾಶ್ವತವಾಗಿದೆ, ಅಂದರೆ ಇದು ಶುದ್ಧ ಮತ್ತು ಬದಲಾಗದ ಸತ್ಯವಾಗಿದೆ. ಯಾರು ಈ ಧರ್ಮವನ್ನು ನಂಬುವುದಿಲ್ಲವೋ ಅವರು ಮೃತ್ಯು ಸಂಸಾರದಲ್ಲಿ ತಿರುಗಾಡುತ್ತಾರೆ ಎಂದು ಕೃಷ್ಣನು ಎಚ್ಚರಿಸುತ್ತಾನೆ. ಇದು ಆಧ್ಯಾತ್ಮಿಕ ಜ್ಞಾನದ ಮಹತ್ವವನ್ನು ಒತ್ತಿ ಹೇಳುತ್ತದೆ. 2. ಭಗವಂತನ ವಿಶ್ವರೂಪ, ಶ್ಲೋಕ 4ರಿಂದ 10. ಕೃಷ್ಣನು ಹೇಳುತ್ತಾನೆ, ನಾನು ಈ ಇಡೀ ಜಗತ್ತನ್ನು ಅವ್ಯಕ್ತ ರೂಪದಲ್ಲಿ ವ್ಯಾಪಿಸಿದ್ದೇನೆ. ಇದು ಭಗವಂತನ ಸರ್ವವ್ಯಾಪಿತ್ವವನ್ನು ಸೂಚಿಸುತ್ತದೆ. ಎಲ್ಲಾ ಜೀವಿಗಳು ನನ್ನಲ್ಲಿ ನೆಲೆಸಿವೆ, ಆದರೆ ನಾನು ಅವರಲ್ಲಿ ನೆಲೆಸಿಲ್ಲ. ಇದು ಭಗವಂತನು ಜಗತ್ತಿನ ಆಧಾರವಾಗಿದ್ದರೂ ಅದರಿಂದ ಭಿನ್ನನಾಗಿದ್ದಾನೆ ಎಂದು ತಿಳಿಸುತ್ತದೆ. ಕೃಷ್ಣನು ತನ್ನ ದೈವಿಕ ಶಕ್ತಿಯಿಂದ ಜಗತ್ತನ್ನು ಸೃಷ್ಟಿಸುತ್ತಾನೆ, ಪೋಷಿಸುತ್ತಾನೆ ಮತ್ತು ಲಯಗೊಳಿಸುತ್ತಾನೆ. ಆದರೆ ಅವನು ಈ ಕರ್ಮಗಳಿಂದ ಬಂಧಿತನಾಗುವುದಿಲ್ಲ. ಇದು ಭಗವಂತನ ನಿಷ್ಕಾಮ ಕರ್ಮದ ಸ್ವರೂಪವನ್ನು ವಿವರಿಸುತ್ತದೆ. ಅಜ್ಞಾನಿಗಳು ನನ್ನ ಪರಮ ಸ್ವರೂಪವನ್ನು ತಿಳಿಯದೆ ನಾನು ಮನುಷ್ಯ ರೂಪದಲ್ಲಿ ಬಂದಿದ್ದೇನೆ ಎಂದು ಭಾವಿಸುತ್ತಾರೆ. ಇದು ಭಗವಂತನ ಮಾಯೆಯ ಪ್ರಭಾವವನ್ನು ಸೂಚಿಸುತ್ತದೆ. 3. ಭಗವಂತನ ಭಕ್ತಿಯ ಮಹತ್ವ, ಶ್ಲೋಕ 11ರಿಂದ 19. ಕೃಷ್ಣನು ಹೇಳುತ್ತಾನೆ, ಮೋಹದಿಂದ ದೂರವಿರುವ ಮಹಾತ್ಮರು ನನ್ನ ದೈವಿಕ ಪ್ರಕೃತಿಯನ್ನು ತಿಳಿದು ನನ್ನನ್ನು ಅನನ್ಯ ಭಕ್ತಿಯಿಂದ ಪೂಜಿಸುತ್ತಾರೆ. ಇದು ಭಕ್ತಿಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಅವರು ಯಾವಾಗಲೂ ನನ್ನ ಕೀರ್ತನೆಗಳನ್ನು ಹಾಡುತ್ತಾರೆ, ನನ್ನನ್ನು ನಮಸ್ಕರಿಸುತ್ತಾರೆ ಮತ್ತು ನನ್ನನ್ನು ಧ್ಯಾನಿಸುತ್ತಾರೆ. ಇದು ಭಕ್ತಿಯ ವಿವಿಧ ಅಭಿವ್ಯಕ್ತಿಗಳನ್ನು ವಿವರಿಸುತ್ತದೆ. ನಾನೇ ಯಜ್ಞ, ನಾನೇ ಪಿತೃ, ನಾನೇ ತಂದೆ, ತಾಯಿ, ಪಿತಾಮಹ, ನಾನೇ ವೇದ್ಯ, ಪವಿತ್ರ, ಓಂಕಾರ, ಋಗ್, ಸಾಮ, ಯಜುರ್ವೇದಗಳು. ಇದು ಭಗವಂತನು ಎಲ್ಲಾ ವಸ್ತುಗಳಲ್ಲೂ ಇದ್ದಾನೆ ಎಂದು ತಿಳಿಸುತ್ತದೆ. ನಾನೇ ಗತಿ, ಭರ್ತೃ, ಪ್ರಭು, ಸಾಕ್ಷಿ, ನಿವಾಸ, ಶರಣ, ಸುಹೃತ್, ಪ್ರಭವ, ಪ್ರಲಯ, ನಿಧಿ ಮತ್ತು ಅವ್ಯಯ ಬೀಜ.
ಇದು ಭಗವಂತನು ಎಲ್ಲಾ ಜೀವಿಗಳ ಆಧಾರ ಮತ್ತು ರಕ್ಷಕ ಎಂದು ತಿಳಿಸುತ್ತದೆ. 4. ಭಗವಂತನ ಸಮತ್ವ ಮತ್ತು ಭಕ್ತರ ರಕ್ಷಣೆ, ಶ್ಲೋಕ 20ರಿಂದ 29. ಕೃಷ್ಣನು ಹೇಳುತ್ತಾನೆ, ಯಾರು ಬೇರೆ ದೇವತೆಗಳನ್ನು ಪೂಜಿಸುತ್ತಾರೋ ಅವರು ನನ್ನನ್ನು ಪೂಜಿಸುತ್ತಿಲ್ಲ. ಅವರು ಪುನಃ ಪುನಃ ಹುಟ್ಟುತ್ತಾರೆ ಮತ್ತು ಸಾಯುತ್ತಾರೆ. ಇದು ಏಕದೇವೋಪಾಸನೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ನಾನು ಎಲ್ಲಾ ಜೀವಿಗಳಲ್ಲಿ ಸಮಾನನಾಗಿದ್ದೇನೆ. ನನಗೆ ಇಷ್ಟವಾದವರು ಮತ್ತು ದ್ವೇಷಿಸುವವರು ಯಾರೂ ಇಲ್ಲ. ಆದರೆ ಯಾರು ನನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾರೋ ಅವರು ನನ್ನಲ್ಲಿ ನೆಲೆಸಿದ್ದಾರೆ ಮತ್ತು ನಾನು ಅವರಲ್ಲಿ ನೆಲೆಸಿದ್ದೇನೆ. ಇದು ಭಗವಂತನ ಸಮತ್ವ ಮತ್ತು ಭಕ್ತರ ಮೇಲಿನ ಅವನ ಪ್ರೀತಿಯನ್ನು ತಿಳಿಸುತ್ತದೆ. ದುಷ್ಟನಾದರೂ ನನ್ನನ್ನು ಭಕ್ತಿಯಿಂದ ಪೂಜಿಸಿದರೆ ಅವನು ಸಾಧುವಾಗುತ್ತಾನೆ ಮತ್ತು ಶಾಶ್ವತವಾದ ಶಾಂತಿಯನ್ನು ಪಡೆಯುತ್ತಾನೆ. ಇದು ಭಕ್ತಿಯ ಶಕ್ತಿಯನ್ನು ಮತ್ತು ಭಗವಂತನ ಕ್ಷಮಾಶೀಲತೆಯನ್ನು ವಿವರಿಸುತ್ತದೆ. ಅರ್ಜುನ, ನನ್ನ ಭಕ್ತನು ಎಂದಿಗೂ ನಾಶವಾಗುವುದಿಲ್ಲ. ಇದು ಭಗವಂತನ ಭಕ್ತರ ರಕ್ಷಣೆಯನ್ನು ಒತ್ತಿ ಹೇಳುತ್ತದೆ. 5. ಭಗವಂತನಿಗೆ ಅರ್ಪಣೆ ಮತ್ತು ಭಕ್ತಿಯ ಯೋಗ, ಶ್ಲೋಕ 30ರಿಂದ 34. ಕೃಷ್ಣನು ಹೇಳುತ್ತಾನೆ, ನೀನು ಏನು ಮಾಡಿದರೂ, ಏನು ತಿಂದರೂ, ಏನು ಅರ್ಪಿಸಿದರೂ, ಏನು ದಾನ ಮಾಡಿದರೂ ಅದನ್ನು ನನಗೆ ಅರ್ಪಿಸು. ಇದು ಭಗವಂತನಿಗೆ ಎಲ್ಲಾ ಕರ್ಮಗಳನ್ನು ಅರ್ಪಿಸುವ ಮಹತ್ವವನ್ನು ತಿಳಿಸುತ್ತದೆ. ಈ ರೀತಿ ಮಾಡುವುದರಿಂದ ನೀನು ಕರ್ಮಬಂಧನದಿಂದ ಮುಕ್ತನಾಗುತ್ತೀಯೇ ಮತ್ತು ನನ್ನನ್ನು ಸೇರುತ್ತೀಯೇ. ಇದು ಕರ್ಮಯೋಗದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ನನ್ನಲ್ಲಿ ಮನಸ್ಸನ್ನು ನೆಲೆಗೊಳಿಸಿ, ನನ್ನ ಭಕ್ತನಾಗಿ, ನನ್ನನ್ನು ಪೂಜಿಸಿ, ನನ್ನನ್ನು ನಮಸ್ಕರಿಸು. ಈ ರೀತಿ ಮಾಡುವುದರಿಂದ ನೀನು ನನ್ನನ್ನು ಸೇರುತ್ತೀಯೇ. ಇದು ಭಕ್ತಿಯೋಗದ ಅಂತಿಮ ಗುರಿಯನ್ನು ವಿವರಿಸುತ್ತದೆ. ಈ ಅಧ್ಯಾಯವು ಭಗವಂತನ ಪರಮ ಸ್ವರೂಪ, ಅವನ ವಿಭೂತಿಗಳು ಮತ್ತು ಭಕ್ತಿಯ ಮಹತ್ವವನ್ನು ತಿಳಿಸುತ್ತದೆ. ಇದು ಭಗವಂತನನ್ನು ತಿಳಿಯಲು ಮತ್ತು ಅವನನ್ನು ಸೇರಲು ಮಾರ್ಗದರ್ಶನ ನೀಡುತ್ತದೆ. ಇದು ಭಕ್ತಿಯೋಗದ ಮೂಲಕ ಮೋಕ್ಷವನ್ನು ಸಾಧಿಸುವ ಮಾರ್ಗವನ್ನು ವಿವರಿಸುತ್ತದೆ.